ಹೌದಾ? ನಮ್ಮ ಕೀರ್ತಿ ಪಲಾವ್ ಚಲೋ ಆಗೈತೆ, ಮೊಸರು ಐತೆ, ಏನು ಮಾಡತ್ತೆ, ಖರಾಬ್ ಆಗೈತಿಲ್ಲ. ನಮ್ಮ ಪ್ರೀ ಸದ್ಯಕ್ಕೆ ಹಂಗೆ ಹಿಂಗೆ ಮೊಸರು ಐತೆ ನೋಡಿ, ಹಾಕೋತೀನ? ಮೊಸರು ಐತೆ, ಹಾಕೋತಿ? ಹಂಗೆ ಹಿಂಗೆ ಆಗೈತಿ, ಇನ್ನು ಸ್ವಚ್ಛ ಮಾಡ್ಕೋಬೇಕಾ. ಬಾ, ಹಾಕೋ ಬಾ. ಕುದುರಂಬಿಗತ್ತ ಅನ್ನ ಹಾಕ್ಲಿ, ಮಿಕ್ಸ್ ಮಿಕ್ಸ್ ಮಾಡಿ ಹಾಕೋಬೇಕು ಉಪ್ಪಿಟ್ಟು ಇದು ಪಲಾವ್.
ಸ್ವಲ್ಪ.
ಹಾಲು ಅದ ನೋಡಿ, ಮಾದ್ಲಿ ಹಾಲು ಸಾಕ.
ಸಾಕು.
ಮೊಸರು ಸೈಡ್ ಹಾಕ್ತೇನೆ ಅಂದ್ರೆ ಆಗ್ಲದ.
ಹ್ಮ್ ಸಾಕು.
ನಿಂದ್ರ ಪುದೀನ ತೆಗಿತೀನಿ, ತಿಂತಿ ಪುದೀನ?
ಹ್ಮ್.
ಹ್ಞೂ. ಮಳೆ ಬರುವ ಹಾಗೆ ಮಳೆ ಬರಾಗತೈತೆ ನೋಡ್ರಿ. ನಾವು ನಮ್ಮ ತವ್ರ ಮನೆಗಿಂದ ಮಳಿನ ತೊಗೊಂಬಂದೇವಿ ಗಂಡನ ಮನೆಗೆ. ಮಳೆಗೆ ಮ್ಯಾಗ ಹತ್ಯಾರ, ನಾವು ಹೋಗೋಣ ಬರ್ರಿ ಮಳೆಗೆ ಮ್ಯಾಗ. ಕಟ್ಟಿಗೆ ತಕ್ಕೋಬೇಕಿತ್ತು, ನನ್ನ ಗಂಡ ಕಟ್ಟಿಗೆನ ಕಡ್ದಿಲ್ಲ. ಬೆಳಗಿ ಮ್ಯಾಗ ಅಯ್ಯಪ್ಪ, ಅವ್ವ ಅವಂಗ ಬಲೆ ಕಮ್ಮಂದ ಕಸ್ಬರಿಗೆ ಕೊಟ್ಟು ಕೆಳಗೆ ತಗೋಬೇಕಲ್ಲ, ಕೆಳಗಿನ ಬ್ಯಾರೇದು. ನಮ್ಮ ಕಿರಣ್ ಬಂದ್ ಖುಷಿ ಕೆಲಸ ಮಾಡಕತ್ತಾನ. ಇದು ಇಟೀಟ ಮಳೆ ಆಕೈತಲ್ಲ, ಅಲ್ಲೇ ಕುಂತ ಅಲ್ಲೇ. ಏ ಯಾವುದೋ ಒಂದು ತಗಡು ಕಡ್ಯಾಕಾಗೈತೆ ಮತ್ತೆ ವೆಂಕಟೇಶ ಹೋಗ್ಬೇಡ ನೀನು, ಅವ್ನ ಕಿರಣ್ ಕಳ್ಸು. ನಿಂಗೆ ಹೇಳಕತ್ತೇನೆ, ತಗಡು ಕಡ್ಯಾಕಾಗೈತಿ. ಈ ಮಾವಿನ ಗಿಡ ಎಷ್ಟೊಂದು ಹೂವು ಬಿಟ್ಟಿತ್ತು. ಇದೇ ನಡೀತೈತೆ ಬಿಡಪ್ಪ, ಈ ದೊಡ್ಡದ್ರೊಳಗಿಂದ ಎಲ್ಲ ಉದುರು ಉದುರು ಹೊತ್ತು. ಎರಡು ಕಾಯಿ ಏನೋ ಅದಾವ.
ಕಾಯಿ ಉದುರ್ತಾವ.
ಏನು ಸೌಂಡ್ ಅದ? ಏನ ಸೌಂಡ?
ಅಲ್ಲಿ ಆ ಕಡೆ ಮೂಲ್ಯಾಗ ಅದ.
ಹ್ಞೂ
ಪ್ಯಾನಿನ್ ಪ್ಯಾನಿನ್ ಕಡೆ ಇದ್ದವು.
ಮಾತಾಡೋಲ್ಲ ನೋಡವ. ಸೌಂಡ್ ಏನದ?
ಬೋರ್ ಹಾಕ್ಸಾಕತ್ತಾರ, ಅದು ಗೊತ್ತಾಗಲ್ಲ ಬೋರಿನ ಸೌಂಡ್.
ಹೌದು, ಯಾರು ಹಾಕ್ಸಕತ್ತಾರ? ಎಲ್ಲ ಗೊತ್ತಿದ್ದೇ ಹೇಳಂಗಿಲ್ಲ ಅವ, ಅಷ್ಟು ಹೊಟ್ಟೆ ಕಿಚ್ಚು ಅದ.
ನನಗೇನು ಗೊತ್ತಲ್ಲ.
ನಾನಿಲ್ಲೇ ನಾಲ್ಕು ಸೇರ ಗೋಧಿನ ಹಸನ್ ಮಾಡ್ಕೊಂಡೇನಿ. ನಾಲ್ಕು ಸೇರ್ ಗೋಧಿನ ನೆನೆ ನೆನ್ಸಾಗಿಡ್ತೇನೆ ನಾನು. ಏಳು ದಿನ ಎಂಟು ದಿನ ನೋಡ್ಕೋಬೇಕು, ಬಿಸಿಲು ಹೆಂಗೆ ಬೀಳತೈತಿಲ್ಲ ಅದ್ರ ಮ್ಯಾಗ ನೋಡ್ಕೊಂಡು ಸಂಡಿಗೆ ಮಾಡ್ಬೇಕಾ. ಗೋಧಿ ಸಂಡಿಗೆ ಫಸ್ಟ್ ಟೈಮ್ ಮಾಡಾಕ್ ನೆ ನೆನೆ ಹಾಕಾಕತ್ತೇನಿ, ನೋಡೋಣಂತರಿ ಮಸ್ತ್ ಬರ್ತಾವ ಅಂತ ಅನ್ಕೊಂಡೇನಿ. ಡೈಲಿ ನಾವು ಇವನ್ನ ನೀರು ತೆಗೆದ ನೀರು ಎಕ್ಸ್ಚೇಂಜ್ ಮಾಡ್ಬೇಕು. ತೊಳೆದು ತೊಳೆದ ಬೇರೆ ಬಕೆಟ್ ಇಲ್ಲ ಸ್ಮೆಲ್ ಭಾಳ ಬರ್ತವೆ. ಹಾಗಾಗಿ ದೊಡ್ಡ ಬಕೆಟ್ದೊಳಗನ ಹಾಕಾಕತ್ತೇನೆ ನಾನು. ಏ ನೀರಂಗಿಲ್ಲ ಇದ್ರೊಳಗ, ಒಗ್ಯಾಕ ನೀರಿದ ತುಂಬಿಸಿರ್ತಿಲ್ಲ ನಿನ್ನಿದನ
ತುಂಬಿಸಿದ್ರೇನ ಗೊತ್ತಿಲ್ಲ.
ನೀರ ಖಾಲಿ. ಈಗ ಇದ್ರ ಮ್ಯಾಗ ಏನಾರ ಮುಚ್ಚಿ ಇಟ್ಟು ಬಿಡ್ತೇನೆ, ಯಾಕಂದ್ರೆ ಇಲ್ಲೇ ಹೊರಗೆ ಇಡ್ತೇನೆ ಇದನ್ನ. ಅದಕ್ಕೋಸ್ಕರ ಗೋಧಿ ಏಳು ದಿನ ಅಂತ ಅನ್ಕೊಂಡೇನಿ, ನೋಡೋಣ ಅಂತ ಎಷ್ಟು ದಿನ ಆಕೈತೆ. ನಾನೇನು ಲಾಸ್ಟ್ ಮಾಡೋ ದಿನ ಶೇರ್ ಮಾಡ್ತೇನೆ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗು. ಮಳೆಗಾಲ ಒಂದ ಶುರು ಆತು. ಮಳೆಗಾಲ ಅಂತಂದ್ರೆ ನಮ್ಮ ಕಡೆ ಈಗ ಏನು ಹೇಳ್ಕೊಳ್ಳೋಷ್ಟು ಮಳೆ ಏನಾಗಂಗಿಲ್ಲ, ಆದ್ರೆ ಮಳೆಗಾಲ ಶುರು ಆತಲ್ಲ. ಅಕ್ಕಿ ಮಾಡೇನಿ, ಬಟ್ ನಾನು ಅಕ್ಕಿ ತಿನ್ನಂಗಿಲ್ಲಲ್ಲ, ಅದಕ್ಕೋಸ್ಕರ ಅಂತೇಳಿ ನನಗೋಸ್ಕರ ಅಂತೇಳಿ ಗೋಧಿ ನಾಲ್ಕು ಸೇರು ಹಾಕಿ ನನ್ನ ಇರ್ಲಿ ನೋಡೋಣ. ಸದ್ಯಕ್ಕೀಗ ಒಗ್ಯಾನ ಒಗಿಬೇಕು ನೋಡ್ರಿ. ನೀರೊಂದಿಲ್ಲ, ನೀರೊಂದು ರಾತ್ರಿ ಒಂಬತ್ತು ಗಂಟೆಗೆ ಕರೆಂಟ್ ಬರ್ತಾವ. ಈಗ ಇಷ್ಟು ಇದು ಮಾಡಿದ್ವಿ ಅಂದ್ರೆ ಖಾಲಿ ಅಕ್ಕವೇನೋ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ್, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸದ್ಯಕ್ಕೆ ಒಗ್ಯಾನ ಹೋಗಿದ್ದೀನಿ. ಅಡುಗೆ ಊಟ ಎಲ್ಲ ಆಗೈತಿ. ರೊಟ್ಟಿ ಮಾಡೇನಿ, ಹೊರಗೆ ಮಾಡಲಿಲ್ಲ. ಮುಂಜಾನೆ ಗಾಳಿ ಭಾಳ ಇತ್ತು ರೀ, ಹಾಗಾಗಿ ಹೊರಗೇನು ಮಾಡಲಿಲ್ಲ. ಇಲ್ಲೇ ಒಳಗೇನೆ ರೊಟ್ಟಿ ಮಾಡಿ ರೊಟ್ಟಿ ಎಷ್ಟ ಮಾಡೇನಿ. ನಮ್ಮ ಮನೆಯವ್ರು ಊರಾಗ ಹೋಗ್ಯಾರ. ನಮ್ದು ಸಾರು ಕಾಸಿದ್ದೆ ನಿನ್ನೆ ಊರಿಂದ ಬಂದಿಂದ ಸಂಜೆನೇ ರಾತ್ರಿ ಊಟಕ್ಕೆ ಶೇಂಗಾ ಕಾಳಿನ ಸಾರು ಮತ್ತು ಅನ್ನ ಮಾಡಿದ್ನಿ. ಶೇಂಗಾ ಕಾಳಿನ ಸಾರು ಐತೆ, ಎಲ್ಲರೂ ಸಾರು ತಿನ್ ಸಾರು ರೊಟ್ಟಿನ ತಿಂದೀವಿ ಮತ್ತು ಮೊಸರು ಐತಲ್ಲ, ಹಾಗಾಗಿ ಊಟ ಮಾಡಿದ್ ಕೀರ್ತಿ. ಈಗ ಟೈಮು ಒಂದು ಗಂಟೆ ಆಗೈತಿ, ಹಾಗಾಗಿ ಈಗ ಲಾಗ್ ಶುರು ಮಾಡೇವಿ. ನೋಡೋಣ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಕೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇವೆ. ನಿನ್ನೆ ಒಂದೀಟ ಮಳೆ ಆಗೈತಿ. ಮಳೆ ಆಗ್ಬೇಕು ನಮಗೀಗ ಸದ್ಯಕ್ಕೆ ಮಳೆ ಬೇಕಾ ನೋಡೋಣ ಅಂತ ಹೆಂಗೈತೆ ಗೊತ್ತಿಲ್ಲ. ಎಲ್ಲ ಕಡೆ ಭಾಳ ಮಳೆ ಆಗತೈತಿ, ನಮ್ಮ ಕಡೆ ಗೊತ್ತಿಲ್ಲ. ಪ್ರತಿ ವರ್ಷವೂ ಮಳೆನೇ ಇಲ್ಲ ಅಂತ ಹೇಳ್ತೇನೆ ನಾನು. ಮಳೆನೇ ಭಾಳ ಕಡಿಮೆ ನಮ್ಮ ಕಡೆ, ಯಾಕಂದ್ರೆ ಬಯಲು ಬಯಲು ಪ್ರದೇಶ ಜಾಸ್ತಿ ಅಲ್ಲ, ಬಯಲು ಸೀಮೆ ಅಂತ ಹೇಳ್ತಾರೆ ನಂಗೆ. ಗಿಡ ಮರಗಳು ಭಾಳ ಕಡಿಮೆ, ಹಾಗಾಗಿ ಅದ್ರ ಸಲುವಾಗಿ ಮಳೆ ಆಗಂಗಿಲ್ಲ ಏನೋ ಗೊತ್ತಿಲ್ಲ. ಬಟ್ ಅದು ನಮ್ಮ ತವ್ರ ಮನೆ ಕಡೆ ಎಲ್ಲ ಆಕೈತಿ. ನಿನ್ನೆ ವಿಡಿಯೋದೊಳಗೆ ಏನೋ ನೋಡಿದ್ರೆ ನಮ್ಮ ಮನೆಯವ್ರು ಸೌದ ಯಲ್ಲಮ್ಮಗುಡ್ದಾಗ ಸಿಕ್ಕಾಪಟ್ಟೆ ಮಳೆ ಆಗೈತಿ. ನನ್ನ ಫ್ರೆಂಡ್ ಊರಿಗೂ ಅಲ್ಲಿ ಒಂದು ತಾಸು ಮಳೆ ಆಗೈತಂತ. ಇಲ್ಲಿ ಹೌದೇನೆಲ್ಲ ಅನ್ನೋ ಅಷ್ಟು ಆಗೈತೆ. ನೀರು ಪರ ಹರಿದಾಡೋಂಗೆ ಏನು ಮಳೆ ಆಗಿಲ್ಲ. ನೀರು ಹರಿದಾಡೋಂಗೆ ಮಳೆ ಆಗ್ಬೇಕಾ, ಹಳ್ಳ ಹರಿಯೋಂಗೆ ಮಳೆ ಆಗ್ಬೇಕಾ ಅಂದಾಗ ಸಂಪೂರ್ಣ ಅಂತ ಅನಿಸ್ತೈತಿ ಭೂಮಿ ತಾಯಿ ಮಳ್ಳಿಗೆ. ಮತ್ತು ಬೋರ್ವೆಲ್ ನೀರುಗಳು ಜಾಸ್ತಿ ಆಕ್ಕಾವು, ಜಲ ಜಾಸ್ತಿ ಆಕ್ಕೈತಿ ಜಾ ಭಾಳ ಮಳೆ ಆದ್ರೆ. ಬಟ್ ನೋಡೋಣ್ರಿ, ಎಲ್ಲ ಮೇಘರಾಜನ ಕೈಯಾಗ, ದೇವ್ರ ಕೈಯಾಗ ಇರೋದು. ನಮ್ಮ ಕೈಯಾಗ ಏನಿಲ್ಲ, ನಾವು ಅನ್ಕೊಳ್ಳೋದ್ರಿಂದ ಆಗೋದಂದ. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ತತ್ತಿ ಹಾಕಿ ಕೋಳಿ ಹೋಗಿಲ್ಲ ಅಂತ ಹೇಳಿದಿಲ್ಲ ನೀನು, ತತ್ತಿ ಹಾಕಕ್ಕೆ ಇಲ್ಲಿ ಬಂದು ಕುಂತದ.
ತೊಳ್ಕೊಂಬಿಟ್ಟ ಕೂಡ ತೋದಿ.
ನಾವೀಗ ಮಾವಿನಕಾಯಿ ತಿನ್ನಾಕತ್ತೀವಿ ನೋಡ್ರಿ. ಒಂದು ಮಾವಿನಕಾಯಿ ಹರಿದಾಳ ನಮ್ಮ ಕೀರ್ತಿ, ಬರೀ ಮಾವಿನಕಾಯಿ ತಿನ್ನೋಣಂತ. ಎಷ್ಟು ಕಟ್ಸತ್ತಿಲ್ಲ. ಏ ಬಲ್ತಿಲ್ಲಿದ ಎಳಿದೈತಿ. ನಾ ಬಲ್ತತಂತ ಮ್ಯಾಗ ಕಟ್ ಮಾಡಾಕತ್ತೇನ ಅದನ್ನು. ಒಂದಿಟ್ಟು ಹುಳಿನಿಲ್ಲ.
ಹೆಂಗೈತಿ? ಹುಳಿ ಇಲ್ಲಲ್ಲ? ಓ ಪಚ್ಕೋಬೇಕಾರ. ಹಸನ್ ಮಾಡಿದ್ದು ಅಕ್ಕಿ ಖಾಲಿ ಆಗಿದ್ದು, ಹಂಗಾಗಿ ಅಕ್ಕಿ ಹಸನ್ ಮಾಡಾಕ್ತೆ ನೋಡ್ರಿ. ಹಸನ್ ಮಾಡಿ ಒಮ್ಮೆ ಡಬ್ಬಿಗೆ ತೊಗೊಂಡ್ವಿ ಅಂದ್ರೆ ಅರ್ಜೆಂಟಲ್ಲಿ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತಿ. ಯಾವಾಗಲೂ ಹಸನ್ ಮಾಡೇನ ಇಟ್ಕೊಳ್ಳೋದು ನಾನು, ಇಲ್ಲಾಂದ್ರೆ ಮುಂಜಾನೆ ಎದ್ದ ಖುಷಿನೇ ನಾವು ಹಸನ್ ಮಾಡ್ಕೊಂಡು ಕುಂದ್ರುದು. ಕೆಲವೊಂದು ಸಲ ಅಕ್ಕಿ ಭಾಳ ಹೊಲಸು ಬಂದಿರ್ತಾವ, ಕಸ ಕಡ್ಡಿ ಭಾಳ ಇರ್ತಾವ, ಇನ್ನು ಕೆಲವೊಮ್ಮೆ ಚಲೋ ಇರ್ತಾವ. ಈ ಸಲ ನೋಡ್ರಿ ಏನೋ ಕರಗ ಕರಗ ಭಾಳ ಅದಾವ, ಹಳ್ಳ ಪಳ್ಳ ಭಾಳ ಅದಾವ, ಹುಳಾನು ಆಗ್ಯಾವ. ಸಂಚನ ಕೂಗೋದು ಕೂಗೋದು ನಮ್ಮ ಹುಂಜುಗಳಂತೂ. ಸಾಕು. ನಿನ್ನೆ ಇಷ್ಟೊತ್ನ್ಯಾಗ ಮಳಿ ಗಡಗಡ ಗಡಗಡ.
ಹ್ಮ್.
ನಿನ್ನೆ ಇಷ್ಟೊತ್ನ್ಯಾಗ ಮಳಿ.
ಹ್ಮ್ ಜೂಮ್ ಹಾಕಿದ್ರು ಚಂದ ಬರ್ತಲ್ಲ. ಯವ್ವ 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 ಯವ್ವ. ಚಂದ.
ಬ್ಯಾಸರ ಆಕೈತಿಲ್ಲ ನಿಮ್ಗೆ ಜಗಳ ಮಾಡಿ? ಹಾಂ, ದಿನ ಜಗಳ ಮಾಡ್ತೀರಿ, ಬ್ಯಾಸರ ಆಗೋದಿಲ್ಲ?
ನೋ.
ಹ್ಞೂ, ಗೊತ್ತದಿಲ್ಲ. ಇಲ್ಲ, ಈಚೆ ಕಡೆ ಬಾ ಕರ. ಹಾಂ, ಆಚೆ ಕಡೆ ಯಾಕೆ ಬರ್ತೈತಿ? ಹಗ್ಗ ಹಿಡ್ಕೊ. ಹಾಯ್ ಅನ್ಸ್ತಾನ.
ಬಾ. ಹ್ಞೂ
ಚಲೋ ಅದ.
ಕಿರಣ್, ಅದನ್ನು ಗುಡಿಸ್ ಬಾ, ಸಗಣಿ ಮುದ್ದೆ ಮಾಡ. ಹ್ಞೂ ಹ್ಞೂ ಒತ್ತಾಟ.
ಕುಂದ್ರೆ ಮನೆ.
ಹ್ಞೂ, ಇಲ್ಲೇ ನಿನ್ನ ಕಾಲಂತಲ್ಲಿ ಮಾಡ. ಇಷ್ಟು ತಿಂತೆ
ನಿಮಗ್ ಸಿಗುತ್ತೆ.
ನಾವಲ್ವ? ನಿನ್ನಷ್ಟು ಆಗನಪ್ಪ ಸೋಗ.
ಅದ ಹಿಡಿ.
ನಮ್ಮ ಅತ್ತೆ ಸಗಣಿ ಗುಡ್ಸಾಕ ಹಚ್ಚಿದಳು, ಬಾಂಡೆ ತಿಕ್ಕಾಕ ಹಚ್ಚಿದಳು, ಒಗ್ಯಾನ ಒಗ್ಯಾಕ ಹಚ್ಚ. ಅಲ್ಲಿ ಏನೇನು ಮಾಡ್ತೀರಿ ನೀವು ಇದಾಗದ?
ನೀವಂತ್ರು ಏನೇನು ಮಾಡಲ್ಲ ಅನ್ನೋದಿಲ್ಲ, ಮಾಡ್ತಾನ. ಅದಕ್ಕೆಲ್ಲ ಪಿ ಎಸ್ ಮುಗಿಸ್ಬಿಟ್ರೆ ಕೆಲಸ ಮುಗಿಸಿ. ಹ್ಮ್ ಹಿಡಿ, ಇಲ್ಲಿ ಬಾಯ ಹಾಕ್ತೀನಿ. Once upon a time. ನೀನು ಚಪ್ಪಲ್ಲ ಕಡಪ ಕಾಣ್ತೈತೆ ಅದು. ಹರ್ಕೊಲೆ.
ಇಲ್ಲ, ಅಲ್ಲಿ ನೋಡೋಣ.
ಅವು ಚಲೋ ಇಲ್ಲ ನಾವು.
ಅಲ್ಲಿ ಒಂದು ಐತೆ, ಅದನ್ನ ನೋಡ್ಕೊಂಡು.
ಎಲ್ಲ ಸೇರಿ ಹಡ್ಕೊಂಡ್ಬಿಡ್ನ.
ನೀರು ಹಾಕ್ತಾನೆ.
ಪಪ್ಪಿ ಪಪ್ಪಿ ಪಪ್ಪಿ.
ನೋಡು,
ಟಮಾಟಿ ಒಂದ್ಸಲ ಐತದ್ರ.
ಅಲ್ಲಿ ಹಣ್ಣಾಗೆಲ್ಲ ಇದೆ. ಕೆತ್ತ ದನಕ್ಕೂ ಹಾಕೋದಿಲ್ಲ ನಾವು. ನೀರು ಹಾಸ್ತಿರ್ತಾನ.
ಸಾಕ್ ಬಿಲ್ಲ ಅಷ್ಟೇ, ಇನ್ನೂ ಬೇಕಾ?
ಅಯ್ಯ ಬಂದಾಗೈತ್ಲ ಮತ್ತೆ. ಹಿಡ್ಕೋತೀನಿ ತಗೋನು.
ಕೈಯಾಗ ಹಿಡ್ಕೊ.
ಬೇಡ, ಫೋನ್ ಸ್ಟೋರೇಜ್ ಆಕತ್ತಂದ್ರೆ.
ಎಷ್ಟು ಅದಕ್ಕೆ ಒಂದಕ್ಕೆ?
ತೊಗೊಂಡಂಗೆ ಅದಾವು ಐವತ್ತು ಸಾವಿರ, ಐವತ್ತೈದು ಸಾವಿರದಿಂದ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ.
ಒಂದು ಲಕ್ಷ ತೊಗೋಬೇಕು ಚಲೋ.
ಇದಕ್ಕೆ ಸರಿಪ್ಪ, ಇದಕ್ಕೆ ಸರಿ. ಫೋಟೋ ಹೊಡಿ. ವಿಡಿಯೋ ಮಾಡಲ್ಲ ನೀನು. ಎದಕ್ಕೆ ಮದುವೆ ಮಾಡ್ಕೊಂಡು ಹೋದಿಂದ ಯಾರು ಕೂಡ ಜಗಳ ಮಾಡ್ತೀವಿ? ನಿಮ್ಮ ಅವ್ವನು ಕೂಡ. ಹ್ಞೂ. ಸಾಕು. ಸಿನಿಮೆಟಿಕ್ ಸ್ಟೈಲಲ್ಲಿ.
ಅಯ್ಯೋ,
ಸಾಕಪ್ಪ.
ಇದು ಮಸ್ತ್.
ವಯಸ್ಸು ಭಾಳ ಆಗೈತಿ ಅದಕ್ಕೆ.
ದೂರ ಇದ್ರ ಮನುಷ್ಯ ಗುರ್ತಲ್ಲ, ಹೌದಿಲ್ಲ ಮತ್ತೆ? ನಾ ಎಲ್ಲಿ ಹೋಗ್ತೀನಿ ಅಲ್ಲೇ ಅದು ನನ್ನ ನಿಂಬಾಲ. ಆ ಕಬ್ಬಿನಾಗ ನೀರು ಸಾಕತ್ ನೀವು ನಮ್ಗೆ ಕೊಡೋದು.
ಮತ್ತೆ ಯಾರ ಬಂತಂದ್ರ ಅವ ಒದ್ರಾಕ್ಬೇಕಲ್ಲ ಪಾಪ. ಏಯ್ ಹ್ಞೂ ವಾ.
ಯಾಕೆ ಪಪ್ಪಿ?
ನಾನು ವಿಡಿಯೋದಾಗ ಹಾಕಬೇಡ್ರಿ ನೀವು ಅಂತದ್ದು.
ಹ್ಞೂ ಪಪ್ಪಿ, ಯಾಕಲ್ಲೇ ಪಪ್ಪಿ? ಪಪ್ಪಿ ಶಟ್ಕೊಂಡ್ಯಾ? ನಮ್ಮ ಕಡೆ ಮಕ್ಕಳಿಗೆ ಮಾಡ ಕಡೆ ಮಕ್ಕೊಂಡೆ ವಿಡಿಯೋ ಮಾಡ ಅಂತಲೇ. ಹಾಂ, ಊರಿಗೆ ಹೋಗಿದ್ದಕ್ಕೆ ಶಟ್ಕೊಂಡ್ಯಾ ಪಪ್ಪಿ? ಯಾಕೋಲೆ? ಏಯ್, ಶಾಣೆ ಭಾಳ ಐತದ ಪಪ್ಪಿ.
ಅವ್ರಿಗೆಷ್ಟ ಬೊಗಳ್ತತ್ ನೋಡೋದು, ನಿಮ್ಗೆ ಬೊಗಳೋದಲ್ಲ. ನಿಮ್ಗೆ ಯಾಕೆ ಬೊಗಳೋದಲ್ಲ ಅದು?
ನೀವು ಹೇಳಾಕತ್ತಿರಲ್ಲ ಮೊನ್ನೆ, ಅಯ್ಯೋ ನಾಯಿ ಇರ್ತೈತಲ್ಲ ಬೊಗಳ್ತೈತಿ, ನಂಗೆ ಹೆದರ್ಕತ್ತಂತ ಏನೋ ಅನ್ನಕತ್ತಿದ್ರು.
ನಾ ಎಲ್ಲಿ ಕೆರೆ ಅಂತ ಹೇಳದ ಅಣ್ಣ ಇವು ಅಂತ ಮಾಡಿದ್ನಲ್ಲ ನಾಯಿ ಸಂಬಂಧ. ಬೊಗಳತನಪ್ಪ ನೀ ಬರ ಅಂತಲೇ
ಇಲ್ಲ.
ಅವ್ರು ಬೊಗಳ್ತತ್ತದು, ಅವ್ರನ್ನ ಯಾರ ಭರೋಸೆ ಕೊಡೋದಿಲ್ಲ ಅದು. ಎಲ್ಲಪ್ಪನಂತ ಮೊದಲು ಭರೋಸೆ ಕೊಡೋದಿಲ್ಲ ಅದು. ಹಂಗೆ ಉದ್ದು ವಿಡಿಯೋ ಮಾಡಪ್ಪ, ಉದ್ದು ಉದ್ದು ಫೋನ್ ಉದ್ದು ಬಂದ್ ಮಾಡೋದ, ಬಂದ್ ಮಾಡಿ. ಸಣ್ಣ ಎಳೆ ಇದ್ದಾಗ ಎಷ್ಟು ಮಸ್ತ್ ಹಾಕಿದ್ದು ಬಲ್ತ ನೋಡ್ರಿ ಸೌತಿಕಾಯಿ. ಹುಳನಾಕಾವ್ ಎಣ್ಣೆ ಹೊಡಿಬೇಕು ಈಗ ಎಲ್ಲದಕ್ಕೂ. ಎಣ್ಣೆ ಹೊಡೆದಾಗನ್ನ ಬರ್ತಾವಿಲ್ಲ, ಬರೋದೇ ಇಲ್ಲ. ಈಗ ಅವ್ರಿಗೆ ಹಾಕುದು.
ಹೊರಗೆ ಹೋಗ್ಬಿಡು.
ಇರ್ಲ, ಈ ಕಡೆ ನೋಡ್ರಂತ್ರಿ ಯಾಕೆ?
ನಿಂತಿರ್ ಫೋನ್ ಹಚ್ಚಿ.
ನಾವು ಪಾನಿಪುರಿ ತಿನ್ನಾಕತ್ತೀವಿ. ನಮ್ಮ ಮನೆಯವ್ರು ಪಾನಿಪುರಿ ತಂದಾರ. ಬರ್ರಿ, ನೀವು ಪಾನಿಪುರಿ ತಿನ್ನೋಣಂತ.
ನಮ್ಮ ಮನೆ ಅವರ ಅಡ್ರೆಸ್ ಏನ ಯಾರ? ಈ ವಯಸ್ಸು ಇಲ್ಲ.
ಕಿರಣ್
ತೀರ್ಪವರ್ಗೆ ಗಣಿತ ನೋಡಿದ.
ಹ್ಮ್.
ಹ್ಞೂ, ಗಣಿತ.
ಹೋಗೈತನ
ಮನ್ಯಾಗ ಏನಂತಾರ ಪಪ್ಪ ಮಮ್ಮಿ?
ಹಾಂ,
ಬರೀದಿರ್ಬೇಕು. ನಮಗ್ ಮೊನ್ನೆ ಬಂದಾಗ ಕನ್ನಡ ತಗೊಂಡಿದ್ರು ಅವಾಗ.
ಅದ ಬರೀದ ಇದಕ್ಕೆ.
ಹ್ಮ್.
ಎಂದಂತ?
ಅದವ್ರ ಒಂದ್ ಇದನ್ ಕೊಡ್ತಾರ, ಆ ಎಲ್ಲಾ ಕ್ವಶನ್ ಗಿಶನ್ ಬರ್ದಿದ್ದು ಮತ್ತ.
ನೋಡು ಚಲೋ ಐತಿ. ನೋಡು ಹಂಗೇನ ಮತ್ತೆ
ಹಂಗಲ್ಲ, ಪೇಪರ್ ಎಂದದ?
ಹಾ, ನಾಳೆ ಅಂತ.
ಪೇಪರ್ ನಾಳೆಗೆ ಎಷ್ಟೊತ್ತಿಗೆ?
ಹ್ಮ್. ಯಾರಿಗ್ ಗೊತ್ತು? ನಾಳೆ ಎಲ್ಲ.
ಕಲಾ ಶಿಕ್ಷಣ ಪರೀಕ್ಷೆ ಇರುವುದರಿಂದ ಎಲ್ಲ ಮಕ್ಕಳು ಶಾಲೆಗೆ ತಪ್ಪದೆ ಬನ್ನಿ.
ಪೇಪರ್ ಮುಗಿದಿಂದ ಸರ್ ನಾನು ಇಲ್ರಿ, ನಾವು ಸೂಟಿಗೆ ಹೋಗೋರದೇವಿ.
ಯಾರು ಎಲ್ಲಾರು ಊರ್ ಹೋಗಿರ್ತಾರ, ಯಾರು ಬರುದೇ ಇಲ್ಲ.
ಮುಗ್ದಾವ್ರ ಇವ್ರು, ಪೇಪರ್ ಮುಗ್ದಾವ. ಇವ್ರು ಬೇಡದವ್ರು ನೋಡಕ್ ಬಂದು ಅವ್ರಿಗೆ ಇವ್ರಿಗೆ ಅವ್ರಿಗೂ ಮರ್ಕಸ್ಬೇಕಲ್ಲ ಟೀಚರ್ ಆಗಾಕ.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಲ್ಲಾ ಬರ್ದ್ ಕೊಟ್ಟಿರ್ತಾರೆ ಕಿತ್ತೂರಾಣಿ ಇವ್ರೆಲ್ಲಾ ಹಿಂಗ್ ಕಿತ್ತೂರಾಣಿ.
ಬಂದ್ ಮಾಡೋಕೆ ಹೋಗ್ಬಿಟ್ಟಾರ.
ಇದು ಗಣಿತ ಇದ್ದಾಗ ನೋಡೈತದ.
ಹ್ಞೂ ಬರ್ರಿ ಫ್ರೆಂಡ್ಸ್, ಪಾನಿಪುರಿ ತಿನ್ನೋಣಂತ.
ಆಯ್ತಪ್ಪ, ಕೊಡ್ತೀನಿ, ಬಂದು ನೋಡ್ಕೊಂಡು ಹೋಗೋಣ ಅಂತ ಹೇಳ.
ನಮ್ಮ ಮನೆಯವ್ರು ಬಾ ಅಂದ್ರೆ ಬರಲ್ರ, ನಾವು ಅಷ್ಟ ಹಾಕೊಂಡು ತಿನ್ನಾಕತ್ತೀವಿ.
ಇರ್ಲಿಕ್ಕಂದ್ರೆ ಏನ್ ಮಾಡ್ತಾರೆ ಗೊತ್ತೈತೆ?
ತವ್ರ ಮನೆ ತವ್ರ ಮನೆಯಿಂದ ಬಂದಿಂದ ರೂಟೀನ್ ಈ ಥರ ಐತೆ ನೋಡ್ರಿ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾವು ಪಾನಿಪುರಿ ತಿಂದ ಊಟ ಮಾಡೋದಾದ್ರೆ ಊಟ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಯಾಕಂತಂದ್ರೆ ಸೇವು ಎಲ್ಲ ಅದ್ರೊಳಗೆ ಪಾನಿ ತೀರ್ತೈತಲ್ಲ, ಅದನ್ನಷ್ಟು ತಿಂದ್ರೆ ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ಊಟ ಮಾಡೋದಾದ್ರೆ ಲೈಟಾಗಿ ಮಾಡೋದು. ಅನ್ನ ಸಾರು ಅಂತೂ ಮಾಡಿಟ್ಟೇನೆ ನಾನು. ಶೇಂಗಾ ಕಾಳಿನ ಸಾರು ಮತ್ತು ಅನ್ನ. ಅವ್ರಿಗೆ ಅನ್ನ ಸಾರು ಒಂದಿದ್ರೆ ಸಾಕು, ಮತ್ತು ಬೇರೆ ಏನೂ ಮಾಡಿಲ್ಲ ಸ್ಪೆಷಲ್ ಅಂಥೇಳಿ. ರೊಟ್ಟಿ ತಿ ಮಾ ರೊಟ್ಟಿ ಹೇಳಿದ್ನಲ್ಲ ಮುಂಜಾನೆಗ ರೊಟ್ಟಿ ಮಾಡಿದ್ನಿ ಇಲ್ಲೇ ಒಳಗೆ ಗಾಳಿ ಇರೋ ಸಲುವಾಗಿ ಅಂಥೇಳಿ. ಗಾಳಿ ಭಾಳ ಬಿಡ್ತಂದ್ರೆ ಹೊರಗೆ ಅಡುಗೆ ಮಾಡೋಕೆ ಆಗಂಗಿಲ್ಲ. ನಮ್ಮ ಮನೆಯವ್ರಿಗೂ ಬಾ ಅಂತೇಳಿ ಅಂತಂದೆ, ನಾಲ್ಕು ಪ್ಲೇಟ್ ತೊಗೊಂಬಾ ಅಂತೇಳಿ ಅಂತಂದಿದ್ದೆ. ನಾಲ್ಕು ಪ್ಲೇಟ್ ತೊಗೊಂಬಂದಿದ್ರು ಅವ್ರು. ಇಲ್ಲ ನೀವು ಅಷ್ಟೇ ತಿನ್ನಿರಿ ಅಂತೇಳಿ ಅಂತಂದ್ರೆ ನಾವು ಮೂರು ಪ್ಲೇಟ್ ಹಾಕ್ಕೊಂಡು ಒಂದು ಪ್ಲೇಟ್ ಹಂಗೆ ಬಿಟ್ಬಿಟ್ಟು ನಾವು.